ರಮೇಶ್ ರಾಗಿ, ವಕೀಲರು, ಕಲಬುರಗಿ. ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ 82ನೇ ಒಂದು ಜನ್ಮದಿನೋತ್ಸವದ ಅಂಗವಾಗಿ ಇಂದು ಬೆಂಗಳೂರಿನ ಅವರ ಸ್ವಗೃಹಕ್ಕೆ ಆಗಮಿಸಿ ತಾವೆಲ್ಲರೂ ಶುಭ ಕೋರುವುದನ್ನು ಕಂಡು ಒಂದು ಸಂತಸದ ವಾತಾವರಣವನ್ನು ಇಲ್ಲಿ ಮೂಡಿದೆ. ಹಾಗಾಗಿ ಇನ್ನೂ ಅವರು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ, ಅವರು ಇನ್ನೂ ಉನ್ನತ ಹುದ್ದೆಗೆ ಹೋಗಲೆಂದು ಇನ್ನೊಮ್ಮೆ ಹಾರೈಸುತ್ತಾ ಅವರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭವನ್ನು ಕೋರುತ್ತೇನೆ.
ಹೋಲ ಕ್ಲಿಯರ್ ಮಾಡ್ರಿ, ಇದು ಹೋಗೋ ದಾರಿ ಕ್ಲಿಯರ್ ಮಾಡ್ರಿ.
ತಡ್ರಿ, ತೆಗಿನ ತೆಗಿಲ್ರಿ.